ಒಂದು ವರ್ಷದ ಈ ಹಳೆ ವಿಡಿಯೋ ನೋಡಿ, ನಾವು ನಿಮಗೆ ಏನ್ ಹೇಳಲು ಹೊರಟಿದ್ದೀವಿ ಅಂತ ಅರ್ಥ ಆಗುತ್ತೆ.
ಜಿಲ್ಲಾ ಉಸ್ತುವಾರಿ ಸಚಿವನಾದ ಮೇಲೆ ಎಲ್ಲ ಅಧಿಕೃತ ಹಾಗೂ ಅನಧಿಕೃತವಾಗಿ ನಡೀತಾ ಇರುವಂಥ ಮರಳಿನ ದಂಧೆ ಬಗ್ಗೆ ನಾನು ಕಡಿವಾಣ ಹಾಕಬೇಕು ಅಂದ್ಬಿಟ್ಟು ಬಂದ್ ಮಾಡಿಸಿದೆ. ಯಾವುದು ರಾಯಲ್ಟಿ ಇದೆ ಅದನ್ನ ಪರಿಷ್ಕರಣೆ ಮಾಡಿಬಿಟ್ಟು ಆಮೇಲೆ ಲೀಗಲ್ ಯಾವುದಿದೆ ಅಂದ್ಬಿಟ್ಟು ನಾವು ನೋಡ್ಬಿಟ್ಟು ಅವರಿಗೆ ಪರವಾನಗಿ ಕೊಡಬೇಕು ಅಂತ. ಕಳೆದ ಒಂದು ವಾರದಿಂದ ಯಾವುದೇ ರೀತಿಯಾದಂಥ ಅಕ್ರಮ ಚಟುವಟಿಕೆ ನಡೀತಾ ಇರಲಿಲ್ಲ.
ಎಸ್ ವೀಕ್ಷಕರೇ, ಕಳೆದ ವರ್ಷದ ಜೂನ್ ತಿಂಗಳಲ್ಲಿ ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆರವರು ಆಡಿದ ಮಾತು. ಅಂದ ಹಾಗೆ ಇಂದು ಏನ್ ನಡೆಯುತ್ತಿದೆ ಕಲಬುರಗಿಯಲ್ಲಿ? ನಾವು ಯಾಕೆ ಉಡ್ತಾ ಚಿತ್ತಾಪುರ ಮರಳು ಮಾಫಿಯಾ ಖುಲ್ಲಂ ಖುಲ್ಲಾ ಅಂತ ಟೈಟಲ್ ಹಾಕಿದೀವಿ ಅಂತ ನಿಮಗೆ ತೋರಿಸ್ತೀವಿ ನೋಡಿ. ನೋಡುದ್ರಲ್ಲ, ಬೆಟ್ಟದಂತೆ ಆಕಾಶ ಎತ್ತರಕ್ಕಿರುವ ಮರಳಿನ ರಾಶಿಗಳು, ಸಾಲು ಸಾಲು ನಿಂತಿರುವ ಟಿಪ್ಪರ್ಗಳು, ಭೂಮಿಯ ಒಡಲನ್ನು ಅಗೆಯುತ್ತಿರುವ ಜೆಸಿಬಿಗಳು. ಬಳ್ಳಾರಿ ಗಣಿಗಾರಿಕೆ, ಕೆಜಿಎಫ್ ಗಣಿಗಾರಿಕೆಯನ್ನ ಮೀರಿಸಲು ಚಿತ್ತಾಪುರದಲ್ಲಿ ಮರಳು ಮಾಫಿಯಾ ಹೊರಟಿದ್ಯಾ? ಮರಳು ಮಾಫಿಯಾ ದಂಧೆಕೋರರ ಕಡಿವಾಣ ಯಾವಾಗ?
ಜಿಲ್ಲಾ ಆಡಳಿತದ ಕೆಲಸ ಏನದ ಇವತ್ತಿನ ದಿವಸ? ಕಲಬುರಗಿಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟದ. ಇವತ್ತು ದಿವಸ ಇಲ್ಲಿ ಇಲ್ಲಿರುವಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಉಸ್ತುವಾರಿ ಸಚಿವರು, ನೀವೇನು ಮಾಡ್ತಾ ಇದ್ದೀರಿ ಇವತ್ತಿನ ದಿವಸ? ಇಡೀ Karnataka ರಾಜ್ಯ ಅಲ್ಲದೆ ಭಾರತ ದೇಶದ ಎಲ್ಲ ರಾಜ್ಯಗಳ ಬಗ್ಗೆ ಒಂದೊಂದು ಕ್ಷಣಕ್ಕೂ ಕೂಡ ನೀವು ಮಾಹಿತಿ ಕೂಡಿ ಸ್ಪಷ್ಟೀಕರಣ ಕೊಡ್ತಾ ಇದ್ದೀರಿ. ನಿಮ್ಮದೇ ಸ್ವಕ್ಷೇತ್ರದಲ್ಲಿ ಇವತ್ತಿನ ದಿವಸ ರಾಜಾರೋಷವಾಗಿ ಇವತ್ತಿನ ದಿವಸ ಏನು ನೂರಾರು ಎಕರೆ ಇವತ್ತು ಲೂಟಿ ಹೆಂಗಾಗ್ಯದಪ್ಪ, ಬಳ್ಳಾರಿ ಗಣಿದಾಗಲೂ ಲೂಟಿ ಆಗಿಲ್ಲ. ಈ ವಾಟರ್ ಟ್ಯಾಂಕ್ ಅದ ನೋಡಿ ಇಲ್ಲಿ ಮ್ಯಾಲ, ಇದಕ್ಕಿಂತ ಹೆಚ್ಚಿಗೆ ಉಸುಕು ಅಲ್ಲಿ ಜಮಾ ಅದ. ಇದು ಹಗಲತ್ತೆ ಹೋಗ್ಲಿಕತ್ತದ. ನೀವೇನು ಮಾಡ್ತಾ ಇದ್ದೀರಿ? ನಿಂಬಲ್ಲಿ ಏನು ಪ್ರಾಮಾಣಿಕತೆ, ಏನು ಸ್ವ ದೊಡ್ಡ ಸತ್ಯ ಹರಿಶ್ಚಂದ್ರನಂಗೆ ನೀವೆಲ್ಲ ರಾಜ್ಯದಾಗ ನಮ್ಮಲ್ಲಿ ಎಲ್ಲ ಚಂದ ಅಂತ ಹೇಳ್ತಾ ಇದ್ದೀರಿ. ಏನು ನೀವೇನು ಇಲ್ಲಿಂದ ಮಾಡ್ತಾ ಇದ್ದೀರಿ? ನಿಮ್ಮ ಬುಡದಲ್ಲೇ ಇವತ್ತು ಬದನಿಕಾಯಿ ಬಿದ್ದಾವ. ಅದಕ್ಕೆ ನಿಮ್ಗೆ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರಿಗೆ ನಿಮಗೆ ಏನು ಹೇಳೋದೇನಪ್ಪ ಅಂದ್ರೆ, ಕೂಡಲೇ ಆ ಒಂದು ಗಣಿಗಾರಿಕೆ ಅಕ್ರಮವಾಗಿ ನಡೀತಂಥ ಗಣಿಗಾರಿಕೆ ನಿಲ್ಲಬೇಕು, ಪೊಲೀಸ್ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕು, ಮೈನ್ಸ್ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕು. ಒಂದು ವೇಳೆ ಮಾಡದೇ ಇದ್ರೆ ಇವತ್ತು ನೀವು ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ. ನಾವು ಹೋರಾಟ ಮಾಡುವ ಮುಖಾಂತರ ಆ ಒಂದು ಏನು ಸಂಪನ್ಮೂಲದ ಅದೊಂದು ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಥ ಟಾಸ್ಕ್ ಫೋರ್ಸ್ ಇದೆ. ಅಲ್ಲಿ ಗುಂಡುಗುರ್ತಿಯಲ್ಲಿ ಒಂದು ಒಂದು ಚೆಕ್ ಪೋಸ್ಟ್ ಇದೆ. ಒಂದೊಂದು ಗಂಟೆಗೆ ಇಷ್ಟಿಷ್ಟು ಅಧಿಕಾರಿಗಳು ಇರ್ಬೇಕಂತೇಳಿ ಡಿಕ್ಲೇರ್ ಮಾಡ್ತಾರೆ. ಅದು ಪೇಪರ್ದಾಗ ಮಾಡ್ತಾರೆ ಡಿಕ್ಲೇರ್. ನಮ್ಮಲ್ಲಿ ಪೇಪರ್ನ ಡಿಕ್ಲೇರ್ ಅದ ಯಾರ್ಯಾರ ಹೆಸರು ಅಂತೇಳಿ ಏನು ಮಾಡ್ತಾರೆ, ಅವ್ರ ಗಮನಕ್ಕೆ ಹೋಗ್ತವ.
ಇವೆಲ್ಲ ನಾಟಕ ಕಂಪ್ನಿ ಏನವಲ್ಲ, ಇದು ನಾಟಕ ಕಂಪ್ನಿ. ಇವತ್ತ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರು ನೀವು ಬಂದ್ ಮಾಡ್ರಿ, ನಿಮ್ಮ ಅಸಲಿ ಬಣ್ಣ ನಾವು ಹೊರಗೆ ತೆಗಿತೇವು. ನೀವು ನಿಜವಾಗ್ಲೂ ಈ ಒಂದು ನಿಮ್ಮ ಕ್ಷೇತ್ರದ ಬಗ್ಗೆ, ಕಲಬುರಗಿ ಜಿಲ್ಲೆ ಬಗ್ಗೆ ನಿಮ್ಗೇನಾದರೂ ಕಳಕಳಿ ಇತ್ತಪ್ಪ ಅಂದ್ರೆ ಕೂಡಲೇ ಇಂಥ ಇಲ್ಲಿಗಲ್ ಆಗುವಂಥ ಕೆಲಸಗಳು ತಡೆ ಹಿಡಿ.
ಎಸ್, ಅಂದ ಹಾಗೆ ಚಿತ್ತಾಪುರ ತಾಲೂಕಿನ ಬೆಳಗುಂಪ ಗ್ರಾಮದ ಮರಳು ಮಾಫಿಯಾಗೆ ಅಮಾಯಕ ಯುವಕ ಶ್ರೀಧರ್ ಅಮೃತ್ ನವಕರ್ ಬಲಿಯಾಗಿದ್ದಾನೆ. ಹತ್ತು ಲಕ್ಷ ಪರಿಹಾರ ಕೊಟ್ಟಿದ್ದಾರೆ ಅಂತೆ. ಹಣದಿಂದ ಸಾವನ್ನು ಮುಚ್ಚಾಕಲು ಸಾಧ್ಯವಾ? ಈ ಸಾವಿಗೆ ನ್ಯಾಯವಿಲ್ಲವಾ? ತನಿಖೆ ಆಗಲ್ವಾ? ಇಲ್ಲಿಗೆ ಎಲ್ಲ ಮುಚ್ಚಿ ಹೋಗುತ್ತಾ? ಬಡವರ ಮಕ್ಕಳ ಪ್ರಾಣಕ್ಕೆ ಬೆಲೆನೇ ಇಲ್ವಾ? ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು ಜನರಲ್ಲಿ ಮೂಡುತ್ತಿದೆ.
ಬಾಗೋಡಿ ಬ್ರಿಡ್ಜಿಂದ ಲ್ಯಾಂಡ್ ಆರ್ಮಿ ಅಂತಕ್ಕಂಥ ಹೆಸರಲ್ಲಿ ಏಳು ಕಿಲೋಮೀಟರ್ವರೆಗೂ ಸೆಂಟ್ರ್ ಮಧ್ಯದಲ್ಲಿ ಮೇಡಮ್, ನದಿಯ ಮಧ್ಯದಲ್ಲಿ ರೋಡ್ ಮಾಡಿಬಿಟ್ಟು ಆ ಕಡೆ ಒಂದೆರಡು ಕಂಬದ ಟಾಳ, ಈ ಕಡೆ ಒಂದೆರಡು ಕಂಬದ ಟಾಳ, ಏಳು ಕಿಲೋಮೀಟರ್ವರೆಗೂ ಕೆದರಿದ್ದಾರೆ. ಯಾರು ಪರ್ಮಿಷನ್ ಕೊಟ್ಟರು ಇವರಿಗೆ? ಕಾಗಿಣ ನದಿಯಲ್ಲಿ, ಅದೇ ನದಿಯಲ್ಲಿ ಮಷಿನ್ಗಳು ಇಳಿಸಬಾರ್ದು, ಮೂವತ್ತರಿಂದ ನಲವತ್ತು ಇಟಾಚಿಗಳು ಇಳಿಸ್ಕೊಂಡು ಕೇಶ್ ಇವತ್ತಲ್ಲಿ ಎಗ್ಗಿಲ್ಲದೆ ಮರಳು ಅಕ್ರಮವಾಗಿ ಮರಳು ಸಾಗಿ ಸಾಗಣೆ ಮಾಡ್ತಾ ಇದ್ದಾರೆ. ಚಿತ್ತಾಪುರ ತಾಲೂಕಿನಲ್ಲಿ ಇವತ್ತು ನಮ್ಮ ಸಮಾಜದ ಒಬ್ಬ ಯುವಕ ಸತ್ತಿದ್ದಾನೆ. ಅದೇ ರೀತಿ ನಾಳೆ ಯಾರಾದರೂ ಸತ್ತರೆ ಯಾರು ಹೊಣೆಗಾರಿಕೆ ಅದಕ್ಕೆ? ಅಲ್ಲಿ ಒಂದು ಗುಂಡಾಗಳ ಅಕ್ರಮ ಮರಳು ಗಣಿಗಾರಿಕೆ ಮಾಡ್ತಕ್ಕಂಥ ಗುಂಡಾಗಳ ಟೀಮೇ ಇದೆ. ನಿನ್ನೆ ನಾವು ಹೋರಾಟ ಮಾಡಬೇಕಾದ್ರೆ ಸಮಾಜದಿಂದ ಹತ್ತಿಕಲು ಎಲ್ಲ ಲಿಂಗ್ ಪೂಜಾರಿ ಅಂತಕ್ಕಂಥ ಮರಳು ಮಾಫಿಯಾದ ಗುಂಡ, ಅಲ್ಲಿ ಅವ್ರ ಜೊತೆಯಲ್ಲಿ ಬ್ರೋಕರ್ಗಳು ಆ ಬಡ ಕುಟುಂಬಕ್ಕೆ ಅಂಜಿಸ್ಕೇಸಿ ಅವ್ರ ತಾಯಿಗೆ ಮತ್ತೆ ಅವ್ರ ತಮ್ಮಂದಿರಿಗೆಲ್ಲ ಅಂಜಿಸ್ಕೇಸಿ ನಾಳೆಗೆ ನೀವು ಊರಾಗ ಬದುಕಕ್ಕಾಗಲ್ಲ, ತಿರ್ಗಾಡೋಕ್ಕಾಗಲ್ಲ, ಮಣ್ಣು ಮಾಡೋಕ್ಕಾಗಲ್ಲ ಅಂತ ಕೇಸಿ ಭಯ ಹಾಕ್ಸಿ ಹತ್ತು ಲಕ್ಷ ಕೊಡ್ತೀನಂತ ರಶೀದ್ ರಂಜೋಳ್ ಅಂತಕ್ಕಂಥ ಒಂದು ದಕ್ಕದಲ್ಲಿ ಜೀವ ಹೋಗಿದೆ. ಆ ಎಲ್ಲ ಲಿಂಗ್ ಪೂಜಾರಿ ಯಾರು ಹತ್ತು ಲಕ್ಷ ಕೊಡೋನು ಆ ಕುಟುಂಬಕ್ಕೆ? ಅಂದ್ರೆ ನಾನು ಹೇಳ್ತಕ್ಕಂಥದ್ದು, ಆ ಬ್ರಿಡ್ಜ್ ಹತ್ರ ಏನು ಏಳು ಕಿಲೋಮೀಟರ್ ಏನು ಮಾಡಿದಾರಲ್ಲ, ಒಂದು ಕಳ್ಳರ ಗುಂಪಿದೆ ನಮ್ಮ ಸಮ ನಮ್ಮ ಚಿತ್ತಾಪುರ ತಾಲೂಕಲ್ಲಿ. ಆ ಕಳ್ಳರು ಕಾಕ್ರು ಏನಿದಾರಲ್ಲ ನಮ್ಮ ಚಿತ್ತಾಪುರ ತಾಲೂಕಿಂದ ಎಲ್ಲ ಮರಳನ್ನ ಲೂಟಿ ಮಾಡ್ಕೊಂಡು ಕೇಸಿ ಮನೆ ತುಂಬಿಸ್ಕೊಂಡು ಗಂಡು ಗಂಭೀರ ಆಗ್ಯಾರ ಈಗ ಸದ್ಯ. ಇವಾಗ ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು. ಎಷ್ಟು ಮರಳಲ್ಲಿ ತಗೊಂಡಿದ್ದಾರೆ, ರಾಜಸ್ವ ಏನಿದೆ ನಮ್ಮ ಸರ್ಕಾರಕ್ಕೆ ಸಿಗ್ಬೇಕು, ಒಯ್ದು ಮುಟ್ಬೇಕಾಗೋದು, ಅದನ್ನು ಅವ್ರಿಗೆ ರಾಜಸ್ವ ಅವ್ರ ಮೇಲೆ ಪೆನಲ್ಟಿ ಹಾಕಿಸಿ ಸರ್ಕಾರದ ಖಜಾನೆ ತುಂಬತಕ್ಕಂಥ ಕೆಲಸ ನಮ್ಮ ಉಸ್ತುವಾರಿ ಸಚಿವರು ಮಾಡ್ಬೇಕಂತಕ್ಕಂಥದ್ದು ನಮ್ಮದು ಮನವಿ ಇದೆ.
ಹಾಗಾದರೆ ಸಾದಾ ಮರಳು ಗುತ್ತಿಗೆ ನೀಡಿದವರ ಪಟ್ಟಿಯನ್ನ ತೋರಿಸ್ತೀವಿ ನೋಡಿ. ಆದರೆ ಯಾರು ಅನುಮತಿ ತೆಗೆದುಕೊಂಡು ಎಷ್ಟು ಆಳವಾಗಿ ಅಗೆದಿದ್ದಾರೆ ಅಂತ ನಮಗಿಂತ ಚೆನ್ನಾಗಿ ಸರ್ಕಾರಿ ಅಧಿಕಾರಿಗಳಿಗೆ ಗೊತ್ತು. ಒಟ್ಟಾರೆಯಾಗಿ ಅದೇನೇ ಇರಲಿ, ಮರಳು ಮಾಫಿಯಾಗೆ ಕಡಿವಾಣ ಇಲ್ಲವಾ? ಕಲಬುರಗಿ ಉಸ್ತುವಾರಿ ಸಚಿವರು ತಮ್ಮ ಕ್ಷೇತ್ರದ ವಿಷಯ ಬಿಟ್ಟು ಎಲ್ಲ ವಿಷಯ ಬಗ್ಗೆ ಮಾತನಾಡುತ್ತಾರೆ. ಪ್ರಿಯಾಂಕ್ ಖರ್ಗೆರವರೇ, ಈಗ ಉತ್ತರಿಸಿ, ಕಲಬುರಗಿ ಜನರು ಕೇಳುತ್ತಿದ್ದಾರೆ ಮರಳು ಮಾಫಿಯಾಗೆ ಇನ್ನೆಷ್ಟು ಬಲಿ ಅಂತ. Bureau report, T V seven news Karnataka.